ನಮಸ್ಕಾರ ಸ್ನೇಹಿತರೆ, welcome to Spiritualchemy seven Kannada channel. ನಾನು ತ್ರಿವೇಣಿ, ಹೋ'ಒಪೊನೊಪೊನೋ ಹೀಲರ್ ಮತ್ತು ಲೈಫ್ ಕೋಚ್.
ದಿನ ಬೆಳಗ್ಗೆ ಎದ್ದ ಕೂಡಲೇ ನಿಮ್ಮ ಎನರ್ಜಿ ಹೈ ಆಗಿದೆಯೋ ಲೋ ಆಗಿದೆಯೋ ತಿಳಿದಿರುವುದಿಲ್ಲ. ನಿಮ್ಮ ಎನರ್ಜಿ ಹೇಗೆ ಇರಲಿ, ಅದನ್ನು ನಾವು ಈಗ ಹೆಚ್ಚಿಸೋಣ ಈ ಧ್ಯಾನದಿಂದ. ಇದು ನಿಮ್ಮ ದೈನಂದಿನ ಜೀವನಕ್ಕೆ ತುಂಬ ಉಪಯೋಗಕರವಾಗಿರುತ್ತದೆ. ದಿನ ಬೆಳಿಗ್ಗೆ ಎದ್ದ ಕೂಡಲೇ ಈ ಧ್ಯಾನವನ್ನು ಮಾಡುವುದರಿಂದ ನಿಮ್ಮ ಇಡೀ ದಿನ ಪಾಸಿಟಿವ್ ಎನರ್ಜಿಯಲ್ಲೇ ಇರುತ್ತದೆ ಮತ್ತು ನಿಮ್ಮ ಫ್ರೀಕ್ವೆನ್ಸಿ ಹೈಯಲ್ಲೇ ಇದ್ದು ನಿಮ್ಮ ನಿಮ್ಮ ಗೋಲ್ಸ್ ಎಲ್ಲ ಆದಷ್ಟು ಬೇಗ ನೀವು ಮ್ಯಾನಿಫೆಸ್ಟ್ ಮಾಡಿಕೊಳ್ಳಲು ಉಪಯೋಗವಾಗಿ ಇರುತ್ತದೆ. ಹಾಗಾಗಿ ಈ ಧ್ಯಾನವನ್ನು ದಿನ ಬೆಳಿಗ್ಗೆ ಎದ್ದ ಕೂಡಲೇ ಮಾಡಿ. ಆಗ ನಿಮ್ಮ ಇಡೀ ದಿನ ಪ್ರಶಾಂತವಾಗಿ ಮತ್ತು ಶಕ್ತಿಯುತವಾಗಿ ಇರುತ್ತದೆ. ದಿನ ಬೆಳಿಗ್ಗೆ ಸೂರ್ಯನು ಉದಯಿಸಿದಾಗ ಆಕಾಶದಿಂದ ಭೂಮಿಯನ್ನು ಗೋಲ್ಡ್ ಕಲರ್ ಎನರ್ಜಿ ಎಷ್ಟು ಅದ್ಭುತವಾಗಿ ಸ್ಪರ್ಶಿಸುತ್ತದೆ. ಆ ಅದ್ಭುತವಾದ ಸಮಯದಲ್ಲಿ ನಾವು ನಮ್ಮ ಹೃದಯವನ್ನು ತೆರೆದಿಡೋಣ. ಆಗ ದಿನ ನಮ್ಮ ಎನರ್ಜಿಯನ್ನು ನಾವು ರೆನ್ಯೂವಲ್ ಮಾಡಿಕೊಳ್ಳಬಹುದು, ಪಾಸಿಟಿವ್ ಎನರ್ಜಿಯಲ್ಲೇ ಇರಬಹುದು ಈ ಹೋ'ಒಪೊನೊಪೊನೋ ಧ್ಯಾನದಿಂದ. ಈಗ ಶುರು ಮಾಡೋಣ ಧ್ಯಾನವನ್ನು. ನಿಮಗೆ ಅನುಕೂಲವಾದ ಸ್ಥಳದಲ್ಲಿ ಕುಳಿತುಕೊಳ್ಳಿ. ನೀವು ಹೇಗೆ ಕುಳಿತುಕೊಂಡರೆ ನಿಮ್ಮ ದೇಹ ಆರಾಮಾಗಿರುತ್ತದೋ ಹಾಗೆಯೇ ಕುಳಿತುಕೊಳ್ಳಿ. ನಿಮ್ಮ ಎರಡು ಕಣ್ಣುಗಳನ್ನು ಆರಾಮಾಗಿ ಮುಚ್ಚಿಕೊಳ್ಳಿ. ಸೂರ್ಯನಿಂದ ಬರುತ್ತಿರುವ ಯೂನಿವರ್ಸಲ್ ಎನರ್ಜಿಯನ್ನು ನಿಮ್ಮ ಉಸಿರಿನ ಮೂಲಕ ನಿಮ್ಮ ದೇಹದೊಳಗೆ ತೆಗೆದುಕೊಳ್ಳಿ. ನಿಮ್ಮ ಪ್ರತಿ ಉಸಿರಿನಲ್ಲೂ ನೀವು ಯೂನಿವರ್ಸಲ್ ಎನರ್ಜಿನ ನಿಮ್ಮ ದೇಹದಲ್ಲಿ ತೆಗೆದುಕೊಳ್ಳುತ್ತಿರುವುದನ್ನು ಗಮನಿಸಿ. ನಿಮ್ಮ ಪ್ರತಿ ಬ್ರೀದ್ ಔಟ್ನಲ್ಲಿ ನಿಮ್ಮಲ್ಲಿರುವ ಎಲ್ಲ ಟೆನ್ಷನ್ಸ್, ಆತಂಕ, ಭಯ, ನೋವುಗಳು, ಸಮಸ್ಯೆಗಳು ಎಲ್ಲವನ್ನು ಹೊರಗೆ ಹಾಕಿ.
ನಿಮ್ಮ ಪ್ರತಿ ಬ್ರೀತಿನ್ನಲ್ಲೂ ನಿಮ್ಮ ದೇಹ ವಿಶ್ರಾಂತಿಯಾಗುವುದನ್ನು ಗಮನಿಸಿ. ನೀವು ಪ್ರತಿ ಸಲ ಯೂನಿವರ್ಸಲ್ ಎನರ್ಜಿಯನ್ನು ಬ್ರೀದಿನ್ ಮಾಡಿಕೊಂಡಷ್ಟು ನಿಮ್ಮ ದೇಹ ಹಗುರವಾಗುತ್ತಿರುವುದನ್ನು ಗಮನಿಸಿ. ಆರಾಮಾಗಿ ಉಸಿರನ್ನು ಒಳಗೆ ತೆಗೆದುಕೊಳ್ಳಿ. ಯೂನಿವರ್ಸಲ್ ಎನರ್ಜಿ ನಿಮ್ಮ ದೇಹದಲ್ಲಿ ಪ್ರವೇಶಿಸುತ್ತಿದೆ. ಅದೇ ರೀತಿ ಆರಾಮಾಗಿ ಉಸಿರನ್ನು ಹೊರಗೆ ಬಿಡಿ. ನಿಮ್ಮ ಪ್ರತಿ ಉಸಿರಿನಲ್ಲೂ ನಿಮ್ಮಲ್ಲಿರುವ ನೆಗೆಟಿವ್ ಥಾಟ್ಸ್, ಲಿಮಿಟಿಂಗ್ ಬಿಲೀಫ್ಸ್ ಎಲ್ಲವೂ ಹೊರಗೆ ಹಾಕಿ. ಇದು ನಿಮ್ಮೊಂದಿಗೆ ನೀವು ಕನೆಕ್ಟ್ ಆಗುವಂಥ ಅದ್ಭುತವಾದ ಸಮಯವಾಗಿದೆ. ಹಾಗಾಗಿ ಈ ಧ್ಯಾನದಲ್ಲಿ ನೀವು ನಿಮ್ಮೊಂದಿಗೆ ನೀವು ಕನೆಕ್ಟ್ ಆಗುತ್ತಿದ್ದೀರಾ. ನಾವು ಈಗ ಹೋ'ಒಪೊನೊಪೊನೋ ಪ್ರೇಯರ್ನಿಂದ ನಮ್ಮ ಜೀವನದಲ್ಲಿ ಪ್ರೀತಿ, ಮಮತೆ ಎಲ್ಲವನ್ನು ಬ್ಯಾಲೆನ್ಸ್ಡಾಗಿ ಹೇಗೆ ಮಾಡಿಕೊಳ್ಳುವುದು ಎಂದು ವಿಜುವಲೈಸ್ ಮಾಡಿಕೊಳ್ಳೋಣ. ಈಗ ನಾವು ಈ ಅದ್ಭುತವಾದ ಹೋ'ಒಪೊನೊಪೊನೋ ಪ್ರೇಯರನ್ನು ನಮ್ಮ ಮನದಾಳದಿಂದ, ಅಂದರೆ ನಮ್ಮ ಆತ್ಮದಿಂದ ಹೇಳಿಕೊಳ್ಳೋಣ. ಈಗ ನಿಮಗೆ ನೀವೇ ನಮ್ರತೆಯಿಂದ ಮತ್ತು ಪ್ರಾಮಾಣಿಕತೆಯಿಂದ I am sorry ಅಂತ ಹೇಳಿಕೊಳ್ಳಿ. ಪ್ರತಿದಿನ ಒಂದು ಹೊಸ ದಿನವಾದ್ದರಿಂದ ನಿನ್ನೆ ಏನೆಲ್ಲ ತಪ್ಪುಗಳು ನಡೆದಿದೆಯೋ, ನಮ್ಮಿಂದ ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ತಪ್ಪುಗಳಾಗಿರಬಹುದು. ಹಾಗಾಗಿ ನಮಗೆ ನಾವೇ ಕ್ಷಮೆಯನ್ನು ಕೇಳಿಕೊಳ್ಳೋಣ. ನಿನ್ನೆಯ ದಿನ ನಾನು ಯಾರನ್ನೆಲ್ಲ ತೀರ್ಮಾನಿಸಿದ್ದೆನೋ, ಯಾರೊಂದಿಗೆ ನಾನು ಕಠಿಣವಾಗಿ ನಡೆದುಕೊಂಡೆನೋ, ಅದಕ್ಕಾಗಿ ನನ್ನನ್ನು ನಾನು ಈಗ ನನ್ನ ಮನದಾಳದಿಂದ ಕ್ಷಮಿಸುತ್ತಿದ್ದೇನೆ. I am really sorry. Please forgive me. ಈ ಮಾತುಗಳನ್ನು ಹೇಳುವಾಗ ನಿಮ್ಮಲ್ಲಿ ಯಾವ ಅಪರಾಧಿ ಭಾವನೆಯನ್ನು ಹೊತ್ತುಕೊಂಡಿದ್ದೀರೋ ಅದನ್ನು ಬಿಡುಗಡೆ ಮಾಡುತ್ತಿದ್ದೀರಾ. ಕ್ಷಮೆಯನ್ನು ನಿಮ್ಮದಾಗಿಸಿಕೊಂಡು ಈ ಪ್ಲೀಸ್ ಫಾರ್ಗಿವ್ ಮೀ ಎಂದು ಹೇಳುವುದರಿಂದ ಅಪರಾಧಿ ಭಾವನೆಯಿಂದ ಮುದುಡಿಕೊಂಡಿರುವ ನಿಮ್ಮ ಭುಜಗಳು ಈಗ ಹೆಮ್ಮೆಯಿಂದ ಎದ್ದೇಳುತ್ತದೆ ಮತ್ತು ನಿಮ್ಮ ಹೃದಯ ಹಗುರವಾಗಿ ತಿಳಿಯಾಗಿದೆ, ಏಕೆಂದರೆ ಈಗ ನಿಮಗೆ ಪ್ರಶಾಂತತೆ ಸಿಕ್ಕಿದೆ ಮತ್ತು ಸ್ವಾತಂತ್ರ್ಯ ಸಿಕ್ಕಿದೆ. ನಿಮ್ಮಲ್ಲಿ ಈಗ ಯಾವ ಅಪರಾಧಿ ಭಾವನೆ ಇಲ್ಲ. ನಿಮ್ಮನ್ನು ನೀವು ಮನಸಾರೆ ಕ್ಷಮಿಸಿದ್ದೀರಾ. ಈಗ ಮೃದುವಾಗಿ ನೀವು ನಿಮಗೆ ಕೃತಜ್ಞತೆಗಳನ್ನು ಹೇಳಿಕೊಂಡು ನಿಮ್ಮ ಹೃದಯವನ್ನು ಅರಳಿಸಿ. Thank you. I thank myself. ಪ್ರತಿ ದಿನವನ್ನು ಈಗ ನಾನು ಧೈರ್ಯವಾಗಿ ಶಕ್ತಿಯುತವಾಗಿ ಎದುರಿಸಬಲ್ಲೆ ಎಂಬ ಆತ್ಮವಿಶ್ವಾಸ ನಿಮ್ಮಲ್ಲಿ ಹುಟ್ಟಿಸಿದ್ದಕ್ಕಾಗಿ ಕೃತಜ್ಞತೆಗಳನ್ನು ನಿಮಗೆ ನೀವೇ ಸಲ್ಲಿಸಿಕೊಳ್ಳಿ. Thank you. I thank myself. ಈಗ ನಿಮ್ಮಲ್ಲಿ ಯಾವ ನೆಗೆಟಿವ್ ಥಾಟ್ಸ್ ಇಲ್ಲ. ನಿಮ್ಮ ಹೃದಯ ಹಗುರವಾಗಿ ಅರಳಿಕೊಂಡಿದೆ. ಹಾಗಾಗಿ ನಿಮ್ಮನ್ನು ನೀವು ಒಂದು ಪುಟ್ಟ ಮಗುವನ್ನು ಪ್ರೀತಿಸುವ ಹಾಗೆ ಪ್ರೀತಿಸಿಕೊಳ್ಳಬಹುದು. ನಿಮಗೆ ನೀವೇ ಹೇಳಿಕೊಳ್ಳಿ, I love you. I love myself. ನಾನು ಹೇಗೆ ಇದ್ದರೂ, ನನ್ನಲ್ಲಿ ಯಾವ ನೋವುಗಳಿದ್ದರೂ, ಯಾವ ಸಮಸ್ಯೆಗಳಿದ್ದರೂ, ನಾನು ಹೇಗೆ ಇದ್ದರೂ ಇರುವ ಹಾಗೆಯೇ ನನ್ನನ್ನು ನಾನು ಪ್ರೀತಿಸುತ್ತೇನೆ. Yes, I love myself. ಈಗ ನಾವು ಈ ಹೋ'ಒಪೊನೊಪೊನೊ ಮಂತ್ರವನ್ನು ನಮ್ಮ ಎದೆಯಾಳದಿಂದ ಪ್ರತಿ ಒಂದು ಪದವನ್ನು ಅನುಭವಿಸಿ ಅನುಭವಿಸಿ ಹೇಳಿಕೊಳ್ಳೋಣ. ಈ ಪ್ರಾರ್ಥನೆಯನ್ನು ದಿನಾ ಬೆಳಗ್ಗೆ ಹೇಳಿಕೊಳ್ಳುವುದರಿಂದ ನಿಮ್ಮಲ್ಲಿರುವ ಟೆನ್ಷನ್, ಸ್ಟ್ರೆಸ್, ಒತ್ತಡ, ನೋವುಗಳು, ಸಮಸ್ಯೆಗಳು ಎಲ್ಲವೂ ದೂರವಾಗುತ್ತದೆ ಮತ್ತು ನಿಮ್ಮ ಮನಸ್ಸಿನಲ್ಲಿ ಪ್ರಶಾಂತತೆ, ಪ್ರೀತಿ, ಆತ್ಮವಿಶ್ವಾಸ ಎಲ್ಲವನ್ನೂ ಹುಟ್ಟಿಸುತ್ತದೆ.
I am sorry. Please forgive me. Thank you. I love you. ಈಗ ಈ ಪ್ರಾರ್ಥನೆಯನ್ನು ಹಾಗೆಯೇ ನಿಮ್ಮ ಮನಸ್ಸಿನಲ್ಲಿ ಅನುಭವಿಸಿ ನಿಧಾನಕ್ಕೆ ಹೇಳಿಕೊಳ್ಳಿ. ಒಂದೊಂದು ಪದವು ನಿಮ್ಮ ಎದೆಯಾಳದಿಂದ ಬರುತ್ತಿದೆ. ನಿಮ್ಮನ್ನು ನೀವು ಕ್ಷಮಿಸಿದ್ದೀರಾ? ನಿಮಗೆ ನೀವು ಧನ್ಯವಾದಗಳನ್ನು ತಿಳಿಸುತ್ತಿದ್ದೀರಾ ಮತ್ತು ನಿಮ್ಮನ್ನು ನೀವು ಪ್ರೀತಿಸುತ್ತಿದ್ದೀರಾ? I am sorry. Please forgive me. Thank you. I love you. I am sorry. Please forgive me. Thank you. I love you. I am sorry. Please forgive me. Thank you. I love you. I am sorry. Please forgive me. Thank you. I love you. I am sorry. Please forgive me. Thank you. I love you. I am sorry. Please forgive me. Thank you. I love you. I am sorry. Please forgive me. Thank you. I love you. I am sorry. Please forgive me. Thank you. I love you. I am sorry. Please forgive me. Thank you. I love you. I am sorry. Please forgive me. Thank you. I love you. I am sorry. Please forgive me. Thank you. I love you. I am sorry. Please forgive me. Thank you. I love you. I am sorry. Please forgive me. Thank you. I love you. I am sorry. Please forgive me. Thank you. I love you. I am sorry. Please forgive me. Thank you. I love you. I am sorry. Please forgive me. Thank you. I love you.
I am sorry, please forgive me, thank you, I love you. I am sorry, please forgive me, thank you, I love you. I am sorry, please forgive me, thank you, I love you. ಈಗ ನಿಮ್ಮ ಎರಡೂ ಕಾಲುಗಳನ್ನು ಚಲನೆ ಮಾಡಿ. ನಿಮ್ಮ ಎರಡೂ ಕೈಗಳನ್ನು ಚಲನೆ ಮಾಡಿ. ನಿಮ್ಮ ಕತ್ತನ್ನು ಆ ಕಡೆ ಈ ಕಡೆ ತಿರುಗಿಸಿ. ನಿಮ್ಮ ಎರಡೂ ಕೈಗಳನ್ನು ಗಟ್ಟಿಯಾಗಿ ಉಜ್ಜಿಕೊಂಡು ನಿಮ್ಮ ಕಣ್ಣಿನ ಮೇಲೆ ಇಟ್ಟುಕೊಂಡು ಹೇಳಿಕೊಳ್ಳಿ, I am sorry, please forgive me, thank you, I love you. ಈಗ ನಿಮ್ಮಲ್ಲಿ ಒಂದು ಅದ್ಭುತವಾದ ಶಕ್ತಿ ಬಂದಿದೆ. ನಿಮ್ಮ ಮನಸ್ಸು, ನಿಮ್ಮ ಹೃದಯ ತುಂಬ ಹಗುರವಾಗಿದೆ, ಪ್ರಶಾಂತವಾಗಿದೆ. ಈ ಪ್ರಶಾಂತತೆ, ಈ ಹಗುರ, ನಿಮ್ಮಲ್ಲಿ ಹುಟ್ಟಿರುವ ಈ ಪ್ರೀತಿ ನಿಮ್ಮ ಇಡೀ ದಿನವನ್ನು ಅದ್ಭುತವಾಗಿ ಮತ್ತು ಶಕ್ತಿಯುತವಾಗಿ ಬದಲಾಯಿಸುತ್ತದೆ. ಯಾವ ತೊಂದರೆಗಳು ಬಂದರೂ, ಯಾವ ಸಮಸ್ಯೆಗಳು ಬಂದರೂ ಅದನ್ನು ನೀವು ನಗು ನಗುತ್ತಾ ಎದುರಿಸುವ ಶಕ್ತಿಯನ್ನು ಹೊಂದಿದ್ದೀರಾ. ಈಗ ನಿಮ್ಮ ದಿನ ಶುಭವಾಗಿರಲಿ. ನಿಮ್ಮ ಎಲ್ಲ ಕೆಲಸಗಳು ಸುಗಮವಾಗಿ ಸಾಗಲಿ. ನೀವು ಬಯಸಿದ್ದೆಲ್ಲ ನಿಮಗೆ ಸಿಗಲಿ. ಈಗ ನೀವು ಈ ದಿನವನ್ನು ಆರಾಮಾಗಿ ಪಾಸಿಟಿವ್ ಎನರ್ಜಿಯಿಂದ ಎದುರಿಸಲು ಸಿದ್ಧವಾಗಿದ್ದೀರಿ. ಶುಭ ದಿನ. ಧನ್ಯವಾದಗಳು.